ಕೇಳಿರಿ ಕೇಳಿರಿ ಶಿವವಚನ, ಕೇಳಿರಿ ಕೇಳಿರಿ ಗುರುವಚನ, ಕೇಳಿರಿ ಕೇಳಿರಿ ಶಿವವಚನ, ಕೇಳಿರಿ ಕೇಳಿರಿ ಗುರುವಚನ. ಪುರಾತರ ವಚನಾನುಭವ ಕೇಳಿ ಬದುಕಿರಯ್ಯ. ಕೇಳಿದ ಸದ್ಭಕ್ತರೆಲ್ಲರೂ ಕೃತಾರ್ಥರಪ್ಪರು. ತನು ಕರಗಿ ಮನ ಕೊರಗಿ ಭಾವ ಬೆಚ್ಚದು, ತನು ಕರಗಿ ಮನ ಕೊರಗಿ ಭಾವ ಬೆಚ್ಚದು. ಅಹಂಕಾರ ಬಳಿದು ಶರಣರ ಅನುಭಾವವ ಕೇಳಿದಡೆ, ಅಹಂಕಾರ ಬಳಿದು ಶರಣರ ಅನುಭಾವವ ಕೇಳಿದಡೆ, ಅದೇ ಮುಕ್ತಿ ನೋಡಿರೆ, ಅದೇ ಮುಕ್ತಿ ನೋಡಿರೆ, ಅದೇ ಮುಕ್ತಿ ನೋಡಿರೆ, ಅದೇ ಮುಕ್ತಿ ನೋಡಿರೆ.
ಇಂತಲ್ಲದೆ ಮನೋವ್ಯಾಕುಲನಾಗಿ ತನುಮುಟ್ಟಿ ಕೇಳಿದರೆ, ಇಂತಲ್ಲದೆ ಮನೋವ್ಯಾಕುಲನಾಗಿ ತನುಮುಟ್ಟಿ ಕೇಳಿದರೆ, ಉಪದೇಶವೆಂತು ಸಲ್ಲುದಯ್ಯ, ಎಂತಳವಡುವುದಯ್ಯ. ಉಪದೇಶವೆಂತು ಸಲ್ಲುದಯ್ಯ, ಎಂತಳವಡುವುದಯ್ಯ. ಮಹಾಲಿಂಗ ಕಲ್ಲೇಶ್ವರ, ಮಹಾಲಿಂಗ ಕಲ್ಲೇಶ್ವರ, ಗುರುವಚನ ಪರಾಮುಖಂಗೆ, ಗುರುವಚನ ಪರಾಮುಖಂಗೆ.
ಮಹಾಲಿಂಗ ಕಲ್ಲೇಶ್ವರ, ಮಹಾಲಿಂಗ ಕಲ್ಲೇಶ್ವರ,
ಎಂದೆಂದು ಭವ ಹಿಂಗದು ನೋಡ, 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 ಎಂದೆಂದು ಭವ ಹಿಂಗದು ನೋಡ.
ಹಣ್ಣ ಮೆದ್ದ ಬಳಿಕ ಆ ಮರನ ನಾರು ತರಿದಡೇನು? ಹೆಣ್ಣ ಬಿಟ್ಟ ಬಳಿಕ ಆಕೆಯ ನಾರು ಕೂಡಿದಡೇನು? ಮಣ್ಣ ಬಿಟ್ಟ ಬಳಿಕ ಆ ಕೆಯ್ಯ ನಾರು ಉತ್ತರೇನು? ಚನ್ನಮಲ್ಲಿಕಾರ್ಜುನನ ಅರಿಯದ ಬಳಿಕ ಆ ಕಾಯವ ನಾಯಿ ತಿಂದಡೇನು, ನರಿ ಕುಡಿದಡೆ ನರಿ ನೀರು ಕುಡಿದಡೇನು? ಅಕ್ಕ ಮಹಾದೇವಿಯ ಎತ್ತರ ಬಿತ್ತರವನ್ನು ಲೌಕಿಕ ವಿಷಯವಾಸನೆಗಳಿಗೆ ಅಂಟಿಕೊಂಡಂಥವರು ಅರ್ಥ ಮಾಡಿಕೊಳ್ಳುವಂಥದ್ದು ಅಷ್ಟು ಸುಲಭ ಅಲ್ಲ. ಅಕ್ಕನ ವಯಸ್ಸು ಚಿಕ್ಕದಾಗಿದ್ದರೂ ಅನುಭವ ಬಹಳ ದೊಡ್ಡದು. ಅಕ್ಕ ಯಾವುದೇ ಲೌಕಿಕ ವಿಷಯವಾಸನೆಗಳ ಸೆಳೆತಕ್ಕೆ ಒಳಗಾದಂಥ ತರುಣಿ ಅಲ್ಲ. ಸದಾ ಆಧ್ಯಾತ್ಮದ ನೆಲೆಯಲ್ಲೇ ಬದುಕನ್ನು ಸವಿಸಿದ ಅನುಭಾವಿ. ಶಿವನನ್ನು ಅರಿಯುವುದೇ ಜೀವನದ ಸಾರ ಸರ್ವಸ್ವ ಅನ್ನುವಂಥ ಭಾವನೆಯನ್ನು ಬೆಳೆಸ್ಕೊಂಡವಳು. ಶಿವನನ್ನು ಮರೆತರೆ ಬದುಕು ಶವ ಆಗುತ್ತೆ ಅನ್ನುವಂಥ ಧೋರಣೆ ಅವಳದು. ಈ ವಚನದಲ್ಲಿ ಲೌಕಿಕ ನಿದರ್ಶನಗಳ ಮೂಲಕ ಬದುಕಿಗೆ ಬೇಕಾದದ್ದು ಏನು ಅನ್ನುವಂಥ ಸತ್ಯವನ್ನು ಮನಗಾಣಿಸಿದ್ದಾಳೆ. ಒಂದು ಮಾವಿನ ಅಥವಾ ನೇರಲ ಮರ ಇದೆ ಅಂತ ಭಾವಿಸಿ, ಅದು ಸಾಕಷ್ಟು ಹಣ್ಣುಗಳನ್ನು ಬಿಟ್ಟಿದೆ. ಅದರ ಹಣ್ಣುಗಳನ್ನು ತಿನ್ನದವರೇ ವಿರಳ. ಮರದ ಹಣ್ಣುಗಳು ಖಾಲಿ ಆದಮೇಲೆ ಆ ಮರದ ಬಗ್ಗೆ ಯಾರಿಗೆ ತಾನೇ ಕಾಳಜಿ ಇರ್ಲಿಕ್ಕೆ ಸಾಧ್ಯ? ಅದೊಂದು ಗೊಡ್ಡು ಮರದಂತೆ. ಆಗ ಯಾರು ಬೇಕಾದರೂ ಆ ಮರದ ರೆಂಬೆ ಕೊಂಬೆಗಳನ್ನು ಮುರಿದು ಮಾವಿನ ಸೊಪ್ಪನ್ನು ತರಿದ್ರೂ ಹೀಗೆ ಮಾಡಬೇಡಿ ಅಂತ ಆ ಮರ ಬೇಡ್ಕೊಳ್ಳೋದಿಲ್ಲ. ಮರದ ಕಾರ್ಯ ಹಣ್ಣು ಬಿಡುವಂಥದ್ದು, ನೆರಳು ಕೊಡುವಂಥದ್ದು. ಈ ಮರದ ನಿದರ್ಶನದ ಮೂಲಕ ಮಾನವ, ಅದರಲ್ಲೂ ಒಬ್ಬ ತರುಣಿಯ ಬಗ್ಗೆ ಮಾತನಾಡ್ತಾಳೆ ಅಕ್ಕ. ಬಹುಶಃ ಆ ತರುಣಿ ಮದುವೆಯಾದವಳೇ ಇರಬೇಕು. ಕಾರಣಾಂತರಗಳಿಂದ ಅವಳ ಗಂಡ ಆಕೆಯನ್ನು ಅಥವಾ ಅವಳು ಗಂಡನನ್ನು ಬಿಟ್ಟಿರಬೇಕು. ಇಬ್ಬರಲ್ಲೂ ಸಾಮರಸ್ಯ ಇಲ್ಲ. ಹೀಗಿರುವಾಗ ಆ ತರುಣಿಯನ್ನು ದೈಹಿಕವಾಗಿ ಯಾರು ಕೂಡಿದರೆ ಏನಾಗಬೇಕು ಅನ್ನುವಂಥ ಭಾವನೆಯ ಮೂಲಕ ಅವಳು ಗಂಡನನ್ನು ಅಥವಾ ಗಂಡ ಅವಳನ್ನು ಬಿಡದೆ ಪರಸ್ಪರ ಪ್ರೀತಿ ವಿಶ್ವಾಸದಿಂದ ಒಂದಾಗಿ ಬಾಳಬೇಕು ಅನ್ನುವಂಥ ಸಂದೇಶ ಅಕ್ಕನದು.
ಅದನ್ನೇ ಜೇಡರ ದಾಸಿಮಯ್ಯನವರು ಸತಿಪತಿಗಳೊಂದಾದ ಬದುಕು ಹಿತವಾಗಿ ಪೂದು ಶಿವಂಗೆ ಅಂತ ಹೇಳಿರುವಂಥದ್ದು. ವಚನದ ಮೂರನೇ ಸಾಲಿನಲ್ಲಿ ಮಣ್ಣು ಅಂದರೆ ಭೂಮಿಯ ಪ್ರಸ್ತಾಪ ಇದೆ. ಭೂಮಿ ಇರೋದೇ ವ್ಯವಸಾಯ ಮಾಡಿ ಬೇಕಾದ ಬೆಳೆಯನ್ನು ತೆಗಿಲಿಕ್ಕೆ. ಕೃಷಿಕ ಭೂಮಿಯನ್ನು ತಾಯಿ ಅಂತ ಗೌರವಿಸ್ತಾನೆ. ಅಂಥ ಕೃಷಿಕ ತನಗೆ ಈ ಭೂಮಿಯೇ ಸಹವಾಸವೇ ಬೇಡ ಅಂತ ಹೇಳಿ ವ್ಯವಸಾಯವನ್ನು ಮಾಡದೇ ಇದ್ದರೆ ಅಥವಾ ಆ ಭೂಮಿಯನ್ನು ಮಾರಾಟ ಮಾಡಿದರೆ ಅಂಥ ಭೂಮಿಯನ್ನು ಯಾರು ಉತ್ತಿ ಬಿತ್ತಿ ಬೆಳೆದ್ರೂ ಕೂಡ ಆತ ತಲೆ ಕೆಡಿಸ್ಕೊಳ್ಳುವಂಥ ಅಗತ್ಯ ಇರಲ್ಲ. ಯಾಕೆ ಅಂದರೆ ಭೂಮಿ ಈಗ ಆತನದಲ್ಲ. ಹೀಗೆ ಮರ, ಸ್ತ್ರೀ, ಭೂಮಿಯ ಮೂಲಕ ಭಕ್ತನಲ್ಲಿಗೆ ಬರ್ತಾಳೆ ಅಕ್ಕ. ಕೂಡಲ ಸಂಗಮ ದೇವರ ನೊಲಿಸು ಬಂದ ಪ್ರಸಾದ ಕಾಯವ ಕೆಡಿಸಲಾಗದು ಅಂತ ಬಸವಣ್ಣವರು ಹೇಳಿದ್ದಾರೆ. ಮಾನವ ಶರೀರ ಹೊತ್ತು ಈ ಭೂಮಿ ಬಂದಿರುವಂಥದ್ದು ಕೇವಲ ಉಂಡುಟ್ಟು ಸುಖ ಅನುಭವಿಸ್ಲಿಕ್ಕಾಗಿ ಅಲ್ಲ. ಆತ ಬಂದಿರುವಂಥದ್ದು ದೇವರನ್ನ ಒಲಿಸ್ಲಿಕ್ಕೆ. ಹಾಗಾಗಿ ಈ ದೇಹವನ್ನು ಪ್ರಸಾದ ಕಾಯ ಅಂತ ಹೇಳ್ತಾರೆ. ಪ್ರಸಾದ ಅಂದ್ರೆ ಪವಿತ್ರವಾದದ್ದು. ಅಂಥ ಪವಿತ್ರವಾದ ದೇಹವನ್ನು ಪವಿತ್ರವಾಗಿಯೇ ಕಾಯ್ಕೊಳ್ಬೇಕು. ಆದರೆ ಎಷ್ಟೋ ಜನರು ತಿನ್ನಬಾರ್ದನ್ನು ತಿಂತಾರೆ, ಕುಡಿಬಾರ್ದನ್ನು ಕುಡಿತಾರೆ, ಮಾಡಬಾರ್ದನ್ನು ಮಾಡ್ತಾರೆ. ಆಗ ಶರೀರ ಒಂದು ಚರಂಡಿ ಆಗುತ್ತೆ ಹೊರತು ಅದು ಪವಿತ್ರ ಕಾಯ ಆಗೋದಿಲ್ಲ. ದೇಹ ಚರಂಡಿ ಆದರೆ ಅಲ್ಲಿ ದುರ್ವಾಸನೆ ಮುತ್ತಿಕೊಳ್ಳುತ್ತೆ. ಮನುಷ್ಯ ತನ್ನ ಕಾಯದ ಪಾವಿತ್ರ್ಯವನ್ನು ಕಾಯ್ದುಕೊಂಡು ದೇವರ ಅರಿವನ್ನು ಪಡಿಬೇಕು. ಆಗಲೇ ಅವನ ಜನ್ಮ ಸಾರ್ಥಕ. ಆತ ದೇವರನ್ನೇ ಮರೆತು ಅಡ್ಡದಾರಿ ಹಿಡಿದ್ರೆ, ಮದೋನ್ಮತ್ತನಂತೆ ಮೆರೆದ್ರೆ, ಆದರ್ಶಗಳನ್ನು ಗಾಳಿಗೆ ತೂರಿ ಸ್ವೇಚ್ಛಾಚಾರಿಯಂತೆ ಬಾಳಿದರೆ ಅಂಥ ವ್ಯಕ್ತಿಯ ಶರೀರವನ್ನು ನಾಯಿ ತಿಂದ್ರೇನು, ನೀರು ಕುಡಿದ್ರೇನು ಅಂತ ಎಚ್ಚರಿಸಿದ್ದಾರೆ. ಮನುಷ್ಯ ಸಾತ್ವಿಕ ಜೀವನವನ್ನು ನಡೆಸಬೇಕು. ಸದಾಕಾಲ ಶಿವನ ಸ್ಮರಣೆ ಮಾಡ್ತಾ ತನ್ನ ಬದುಕನ್ನು ಶಿವಮಯ ಮಾಡಿಕೊಳ್ಬೇಕು. ಇಲ್ಲದೇ ಇದ್ದರೆ ಅವನೇ ಶವವಾಗಿ ಹೋಗ್ತಾನೆ. ಆಗ ಆತನ ಬದುಕು ಹಣ್ಣುಗಳನ್ನು ತಿಂದು ಆ ಮರದ ರೆಂಬೆ ಕೊಂಬೆಗಳನ್ನು ಕಡಿದಂತೆ, ಅದರ ಎಲೆಗಳನ್ನು ತರಿದು ಬೋಳು ಮಾಡಿದಂತೆ ಆಗುತ್ತೆ. ಆಗ ಮರ ತನ್ನ ಅಸ್ತಿತ್ವವನ್ನೇ ಕಳ್ಕೊಂಡು ಅವಸಾನ ಹೊಂದಬಹುದು, ಅಥವಾ ಗಂಡನನ್ನು ಬಿಟ್ಟ ತರುಣಿಯ ಸ್ಥಿತಿ ಆಗ್ಬೋದು. ಅವಳ ದೇಹ ಸೌಂದರ್ಯಕ್ಕೆ ಮಾರು ಹೋದಂಥವರು ಅವಳಿಗೆ ಯಾರು ರಕ್ಷಕರಿಲ್ಲ ಅನ್ನೋದನ್ನು ಅರ್ಥ ಮಾಡಿಕೊಂಡು ತಮ್ಮ ಭೋಗ ಜೀವನಕ್ಕೆ ಅವಳನ್ನು ದುರ್ಬಳಕೆ ಮಾಡಿಕೊಂಡಂತೆ ದೇವರನ್ನು ಅರಿಯದ ವ್ಯಕ್ತಿಯ ಸ್ಥಿತಿಯೂ ಆಗಬಹುದು. ಇನ್ನೂ ಮುಂದುವರೆದು ಅಕ್ಕ ಹೇಳುವಂಥದ್ದು, ಮಣ್ಣ ಬಿಟ್ಟ ಬಳಿಕ ಆ ಕೆಯ್ಯ ನಾರು ಉತ್ತಡೇನು ಅಂತ. ತನಗೆ ಭೂಮಿಯ ಸಹವಾಸವೇ ಬೇಡ ಅಂದಮೇಲೆ ಆ ಭೂಮಿಯನ್ನು ಯಾರು ಬೇಕಾದರೂ ಉತ್ತಿ ಬಿತ್ತಿ ಬೆಳೆ ಪಡ್ಕೋಬಹುದು. ಮರಕ್ಕೆ ರಕ್ಷಣೆ ಇದ್ದರೆ ಅದು ತನ್ನ ಆರೋಗ್ಯವನ್ನು ಕಾಯ್ಕೊಂಡು ಮರುವರ್ಷ ಮತ್ತೆ ಹುಲಸಾಗಿ ಫಲ ಬಿಡ್ಲಿಕ್ಕೆ ಸಾಧ್ಯ. ಮದುವೆಯಾದ ಹೆಣ್ಣು ಗಂಡನ ರಕ್ಷಣೆಯಲ್ಲಿದ್ದಾಗ ಮಾತ್ರ ಅವಳು ಸುರಕ್ಷಿತವಾಗಿರಲಿಕ್ಕೆ ಸಾಧ್ಯ. ಗಂಡನ ರಕ್ಷಣೆಯೇ ಇಲ್ಲ ಅಂದರೆ ಅವಳ ಸ್ಥಿತಿ ನರಕ ಸದೃಶವಾಗುತ್ತೆ. ದೇವರನ್ನ ಮರೆತ ವ್ಯಕ್ತಿಯ ಬದುಕು ಸಹ ಗಂಡನನ್ನು ಬಿಟ್ಟ ಮಹಿಳೆಯಂತೆ ಆಗುತ್ತೆ ಅನ್ನೋದನ್ನು ಸೂಚ್ಯವಾಗಿ ಹೇಳಿದ್ದಾರೆ. ಮಣ್ಣು ಫಲವಂತಿಕೆಯ ಸಂಕೇತ. ಅಂತ ಮಣ್ಣಿನ ಸಹವಾಸನೆ ಬೇಡ ಅಂದರೆ ಮತ್ತಾರೋ ಅದರ ಸಹವಾಸ ಮಾಡಿ ಅದರಿಂದ ತಮಗೆ ಬೇಕಾದದ್ದನ್ನು ಪಡ್ಕೊಳ್ತಾರೆ. ಈ ನೆಲೆಯಲ್ಲಿ ಮನುಷ್ಯ ಶಿವನನ್ನು ಅರಿತು ಆತನ ಸ್ಮರಣೆಯಲ್ಲೇ ಇದ್ದರೆ ಅವನೇ ಆತನ ಸಂರಕ್ಷಕನಾಗ್ತಾನೆ. ಒಂದು ಕರು ಅಂಬಾ ಅಂತ ಕೂಗಿದರೆ ತಾಯಿ ಹಸು ಎಲ್ಲೇ ಇದ್ದರೂ ಕರುವಿನ ಕೂಗನ್ನು ಕೇಳಿ ಅದು ಇದ್ದಲ್ಲಿಗೆ ಓಡೋಡಿ ಬರುತ್ತೆ. ಅದರಂತೆ ಭಕ್ತ ಭಗವಂತನ ಅರಿವುಳ್ಳವನಾದರೆ ಭಗವಂತನೇ ಭಕ್ತನ ಕೈ ಹಿಡಿದು ಮೇಲೆತ್ತಾನೆ. ಇದು ಅಕ್ಕನ ಆಶಯ. ಈ ಅರಿವು ಭಕ್ತನಾದವನಿಗೆ ಇಲ್ಲದೇ ಇದ್ದರೆ ಅವನ ಸ್ಥಿತಿ ಎಂಥ ದುರಂತಕ್ಕೆ ಈಡಾಗುತ್ತೆ ಅನ್ನೋದನ್ನು ಈ ವಚನದಲ್ಲಿ ಅಕ್ಕ ಹೇಳುವ ಪ್ರಯತ್ನ ಮಾಡಿದ್ದಾರೆ.
ಚೆನ್ನಮಲ್ಲಿಕಾರ್ಜುನನ ಅರಿಯದ ಬಳಿಕ ಆ ಕಾಯವ ನಾಯಿ ತಿಂದಡೇನು, ನೀರು ಕುಡಿದಡೇನು?
ಹಣ್ಣ ಮೆದ್ದ ಬಳಿಕ ಆ ಮರವನಾರು ತರಿದಡೇನು? ಹಣ್ಣ ಮೆದ್ದ ಬಳಿಕ ಆ ಮರವನಾರು ತರಿದಡೇನು? ಹೆಣ್ಣ ಬಿಟ್ಟ ಬಳಿಕ ಆಕೆಯ ನಾರು ಕೂಡಿದಡೇನು? ಹೆಣ್ಣ ಬಿಟ್ಟ ಬಳಿಕ ಆಕೆಯ ನಾರು ಕೂಡಿದಡೇನು? ಮಣ್ಣ ಬಿಟ್ಟ ಬಳಿಕ ಕೆಯ್ಯನಾರು ಉತ್ತರೇನು? ಮಣ್ಣ ಬಿಟ್ಟ ಬಳಿಕ ಆ ಕೆಯ್ಯನಾರು ಉತ್ತರೇನು? ಚೆನ್ನ ಮಲ್ಲಿಕಾರ್ಜುನನ ಅರಿಯದ ಬಳಿಕ, ಚೆನ್ನ ಮಲ್ಲಿಕಾರ್ಜುನನ ಅರಿಯದ ಬಳಿಕ ಆ ಕಾಯವ ನಾಯಿ ತಿಂದಡೇನು, ನೀರು ಕುಡಿದಡೇನು? ಆ ಕಾಯವ ನಾಯಿ ತಿಂದಡೇನು, ನೀರು ಕುಡಿದಡೇನು? ಅಣ್ಣ ಮೆದ್ದ ಬಳಿಕ ಆ ಮರವನಾರು ತರಿದಡೇನು? ಚೆನ್ನ ಮಲ್ಲಿಕಾರ್ಜುನನ ಅರಿಯದ ಬಳಿಕ ಚೆನ್ನ ಮಲ್ಲಿಕಾರ್ಜುನನ ಅರಿಯದ ಬಳಿಕ ಆ ಕಾಯವ ನಾಯಿ ತಿಂದಡೇನು, ನೀರು ಕುಡಿದಡೇನು? ಆ ಕಾಯವ ನಾಯಿ ತಿಂದಡೇನು, ನೀರು ಕುಡಿದಡೇನು? ಅಣ್ಣ ಮೆದ್ದ ಬಳಿಕ ಆ ಮರವನಾರು ತರಿದಡೇನು? ಹೆಣ್ಣ ಬಿಟ್ಟ ಬಳಿಕ ಆಕೆಯ ನಾರು ಕೂಡಿದಡೇನು? ಹೆಣ್ಣ ಬಿಟ್ಟ ಬಳಿಕ ಆಕೆಯ ನಾರು ಕೂಡಿದಡೇನು? ಮಣ್ಣ ಬಿಟ್ಟ ಬಳಿಕ ಆಕೆಯ ನಾರು ಉತ್ತರೇನು? ಮಣ್ಣ ಬಿಟ್ಟ ಬಳಿಕ ಆಕೆಯ ನಾರು ಉತ್ತರೇನು? ಅಣ್ಣ ಮೆದ್ದ ಬಳಿಕ ಮರವನಾರು ತರಿದಡೇನು? ಹೆಣ್ಣ ಬಿಟ್ಟ ಬಳಿಕ ಆಕೆಯ ನಾರು ಕೂಡಿದಡೇನು? ಅಣ್ಣ ಮೆದ್ದ ಬಳಿಕ ಮರವನಾರು ತರಿದಡೇನು?
ಕೇಳ ಬನ್ನಿ ಕೇಳ ಬನ್ನಿ ವಚನ ಸಂದೇಶ, ಕೇಳ ಬನ್ನಿ ಕೇಳ ಬನ್ನಿ ವಚನ ಸಂದೇಶ. ಬಸವಾದಿ ಶರಣರ ಜೀವನ ಸಂದೇಶ, ಬಸವಾದಿ ಶರಣರ ಜೀವನ ಸಂದೇಶ. ನಮ್ಮೆಲ್ಲರ ಬದುಕಿಗೆ ಬೆಳಕ ನೀವ ಸಂದೇಶ, ನಮ್ಮೆಲ್ಲರ ಬದುಕಿಗೆ ಬೆಳಕ ನೀವ ಸಂದೇಶ. ಅನುಭಾವಿಗಳ ಅನುಭಾವದ ಸಂದೇಶ, ಅನುಭಾವಿಗಳ ಅನುಭಾವದ ಸಂದೇಶ, ಅನುಭಾವಿಗಳ ಅನುಭಾವದ ಸಂದೇಶ, ಅನುಭಾವಿಗಳ ಅನುಭಾವದ ಸಂದೇಶ.